ನಮಸ್ಕಾರ ವೀಕ್ಷಕರೇ, ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ರಿಗೂ ಕೂಡ. ಇದೇ ಸಂದರ್ಭದಲ್ಲಿ TV5 ಜೊತೆಯಲ್ಲಿ ದೀಪಾವಳಿ ಮಾಡಲಿಕ್ಕೆ ಬಂದಿರೋದು ಖ್ಯಾತ ನಟಿ shanvi srivastava ಅವರಿಗೆ TV5 Kannada ಸ್ಟುಡಿಯೋಗೆ ಕಚೇರಿಗೆ ಸ್ವಾಗತ ಹೇಳ್ತಾ ದೀಪಾವಳಿ ಶುಭಾಶಯಗಳು ನಿಮಗೆ shanvi srivastava ಅವರು.
ನಿಮಗೂ ಕೂಡ.
Thank you so much.
Thank you so much.
ಬಹಳ ದಿನಗಳಾಗಿತ್ತು ಮೇಡಮ್ ನೀವು ಸಿಕ್ಕಿ, ಯಾರಿಗೂ ಸಿಗ್ತಿರಲಿಲ್ಲ ನೀವು. ನೀವು ಈ ಕಡೆ ಮರಾಠಿ, ಹಿಂದಿ, ತೆಲುಗು ಈ ಕಡೆ ಮೂವಿಗಳಲ್ಲಿ ಬ್ಯುಸಿಯಾಗಿದ್ದೀರಿ. ಇದೇನೋ ಫ್ರಾಕು ಹಾಕ್ಕೊಂಡು ವಾಕಿಂಗ್ ಬಂದರು ನಾಗವಲ್ಲಿ ಅಂತೆಲ್ಲ ಆದಮೇಲೆ ಮತ್ತೆ ಬರಲಿಲ್ಲ, ನಾಗವಲ್ಲಿ ಕಾಣಿಸ್ಕೊಳ್ಳಿಲ್ಲ.
ಹೌದು. ಹೌದು.
ಮತ್ತೆ ಎಲ್ಲಿದ್ರಿ, ಏನು ಕಥೆ ಅಂತೇಳಿ?
ಆ್ಯಕ್ಚುಲಿ ಭಾಳ ದಿನ ಆಯಿತು ನನಗೂ ಕೂಡ ಒಂದು ಕನ್ನಡ TV ಚಾನಲಲ್ಲಿ ಮಾತಾಡಿ ತುಂಬ ತುಂಬ ದಿನ ಆಯಿತು.
ಹ್ಞೂ ಹ್ಞೂ ಹ್ಞೂ
ಬಟ್ I was ಅದು ಸ್ವಲ್ಪ ಮರಾಠಿ ಮಾಡಿದ್ದೀನಿ ಮಧ್ಯದಲ್ಲಿ, ಮಲಯಾಳಂ ಸಿನಿಮಾ ಮಾಡಿದ್ದೀನಿ.
ಹ್ಞೂ ಹ್ಞೂ
ಕನ್ನಡದಲ್ಲಿ ಒಂದು ಸಿನಿಮಾ ರೆಡಿ ಇದೆ, ತೆಲುಗಲ್ಲಿ ಒಂದು ರೆಡಿ ಇದೆ, ರಿಲೀಸ್ ಆಗೋಕ್ಕೆ ನಾನು ವೇಟ್ ಮಾಡ್ತಾ ಕಾಯ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಬ್ಯುಸಿ ಇದ್ದೀನಿ, ಬಟ್ ಈಗ ಸಿಕ್ಕಿದ್ದೀನಿ ಅಲ್ವಾ.
ಏನು ದೀಪಾವಳಿ ಅಂದರೆ ಏನು shanvi srivastava ಅವ್ರಿಗೆ ಅಂತ ಹೇಳಿ?
ಆ್ಯಕ್ಚುಲಿ ನಮಗೆ ಸ್ಪೆಷಲಿ ನಾನು ವಾರಣಾಸಿಯಿಂದ, ಸೊ ದೀಪಾವಳಿ ಮತ್ತು ಹೋಳಿ ಇದು ಎರಡೂ ನಮಗೆ ತುಂಬ ದೊಡ್ಡ ಫೆಸ್ಟಿವಲ್ ಇದೆ.
ಹ್ಞೂ ಹ್ಞೂ ಓಕೆ.
ಚಿಕ್ಕ ಚಿಕ್ಕ ವಯಸ್ಸಲ್ಲಿ we used to burst crackers, ಅದು ಫುಲ್ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೆ.
ಹ್ಞೂ
ಬಟ್ ಈಗ ಸ್ವಲ್ಪ ಇಕೋ ಫ್ರೆಂಡ್ಲಿ ಕಾನ್ಷಿಯಸ್ ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ದಿವಾಲಿ.
ಹ್ಞೂ
ಸೊ 2 ದಿನ ಬೇಸಿಕ್ಲಿ ನಮಗೆ ಸೆಲೆಬ್ರೇಟ್ ಮಾಡೋಕ್ಕಾಗತ್ತೆ. ಲಕ್ಷ್ಮೀ ಪೂಜೆ ಇರುತ್ತೆ ಆ್ಯಂಡ್ ದಿವಾಲಿ ಸೆಲೆಬ್ರೇಷನ್ ಇರುತ್ತೆ.
ಅದು ಯಾವುದೇ ಓಕೆ
ಸೊ 2 ದಿನ ಇರುತ್ತೆ ಬೇಸಿಕ್ಲಿ.
ಓಕೆ. ಹ್ಞೂ ಇಲ್ಲೂ ಹಾಗೇನಾ? ಇಲ್ಲೂ 2 ದಿನನೇ ಹಬ್ಬ ಮಾಡ್ತಾರೆ, ಜೋರಾಗಿ ಮಾಡ್ತಾರೆ.
ಕರೆಕ್ಟ್ ಅಲ್ವಾ?
ಹಾಂ.
ಬಟ್ ಮೇನ್ ಕ್ರ್ಯಾಕರ್ಸ್ ಅದೆಲ್ಲ ಒಂದಿನ ಸೆಲೆಬ್ರೇಟ್ ಮಾಡ್ತಾರೆ, Second day.
ಓಕೆ. ಹ್ಞೂ
ಸೊ ಲಕ್ಷ್ಮೀ ಪೂಜೆ ನಮಗೆ ತುಂಬ special.
ಹ್ಞೂ ಹ್ಞೂ Okay.
It's of course Lakshmi Puja. ಎಲ್ಲ ಫ್ಯಾಮಿಲೀಸ್ ಫುಲ್, ಆ್ಯಕ್ಚುಲಿ ಇಡೀ ಖಾನ್ದಾನ್ we call it, what you call it, like all the families, ಕುಟುಂಬ, exactly, all the family cousins.
ಕುಟುಂಬ ಸಮೇತವಾಗಿ. ಹ್ಞೂ ಹ್ಞೂ ಯಾರ ಮನೆಗೆ ಯಾರು ಬರ್ತಾರೆ ಆ ಟೈಮಲ್ಲಿ?
ಆ್ಯಕ್ಚುಲಿ ವಾರಣಾಸಿಲಿ ಸ್ಪೆಷಲಿ ನಮಗೆ ಜಾಯಿಂಟ್ ಫ್ಯಾಮಿಲಿ ಥರ ಒಂದು ಮನೆ ಇದೆ, ಲೈಕ್ 2-3 ಫ್ಲೋರ್ಸ್ ಮನೆ ಇದೆ.
ಹ್ಞೂ ಹ್ಞೂ ಹವೇಲಿನಾ?
What you call it, like Haveli ಥರ, but it's a smaller version of Haveli.
ಹವೇಲಿ. Okay.
<laughs> But we all used to stay together.
ಹ್ಞೂ ಹ್ಞೂ
So cousins ಎಲ್ಲ, ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲರೂ ಜೊತೆಗೆ ಸೆಲೆಬ್ರೇಷನ್ ದಿವಾಲಿ ಟೈಮಲ್ಲಿ, ಹೋಲಿ ಟೈಮಲ್ಲಿ ಜೊತೆಗೆ ಸೆಲೆಬ್ರೇಟ್ ಮಾಡ್ತಾರೆ.
ಹ್ಞೂ ನೀವು
ಎಲ್ಲರೂ ಇದ್ದರೆ we come to one place and we celebrate.
ಇಲ್ಲಿ ಕನ್ನಡದಲ್ಲಿ ನೀವು ಆ್ಯಕ್ಟ್ ಮಾಡ್ತೀರಿ, ತೆಲುಗು ಆ್ಯಕ್ಟ್ ಮಾಡ್ತೀರಿ, ಮರಾಠಿ ನಟಿಸ್ತೀರಿ, ಹಿಂದಿಲಿ ಆ್ಯಕ್ಟ್ ಮಾಡ್ತೀರಿ.
ಹೌದು ಹೌದು ಹೌದು.
ಫೆಸ್ಟಿವಲ್ ಅಂತ ಬಂದಾಗ ಯಾವ ಕಡೆ ಫೆಸ್ಟಿವಲ್ ನಿಮ್ಗೆ ಜಾಸ್ತಿ ಖುಷಿ ಕೊಡುತ್ತೆ?
ಹ್ಞೂ
ಅಫ್ಕೋರ್ಸ್ ಮನೆ ಕಡೆ ಅವ್ರು ಮಾಡೋದು ಅಂತ ಒಂದು ಭಾಗ ಇರುತ್ತೆ.
ಹ್ಞೂ
ಈ ಥರ ಇವ್ರು ಸೆಲೆಬ್ರೇಟ್ ಮಾಡೋದಂಗೆ ಭಾಳ ಖುಷಿ ಆಗುತ್ತೆ, ಆ ಥರದ್ದು ಏನಾದರೂ ಇದೆ? Any particular thing?
But actually we all, as an actor, ನಮಗೆ ಇಡೀ ವರ್ಷ ಪ್ರತಿದಿನ ಕೆಲಸ ಇರಲ್ಲ.
ಹ್ಞೂ ಹ್ಞೂ
ಬಟ್ ಎಸ್ಪೆಷಲಿ ನನಗೆ, ನಂದು ಹೇಳ್ತಾ ಇದ್ದೀನಿ, ಫ್ಯಾಮ್ಲಿದು ಅಲ್ಲಿ ಹೇಳ್ತಾ ಇಲ್ಲ ನಾನು.
ಹ್ಞೂ ಹ್ಞೂ
ಸ್ಪೆಷಲಿ ಫೆಸ್ಟಿವಲ್ ದಿನ ಶೂಟ್ ಆದರೆ ಇನ್ನೂ ಒಂಥರ ಕಿಕ್ ಇರುತ್ತೆ.
ಹಾಂ
So to celebrate with the movie team and movie unit, I celebrated Holi also, specially Diwali Masterpiece shooting ಟೈಮಲ್ಲಿ.
ಹ್ಞೂ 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 ಹ್ಞೂ
We were shooting in Dubai Diwali ಟೈಮಲ್ಲಿ.
okay. ಹ್ಞೂ
ಸೊ Family was missing me, but I was enjoying that. Even Diwali I'm busy, I'm shooting. So ಅದು ಬೇರೆ ಕಿಕ್ ಇರುತ್ತೆ.
Okay okay
But to celebrate with family is a different fun.
fine. ಈಗ ಕನ್ನಡದ ಮೂವಿಗಳ ವಿಚಾರದಲ್ಲಿ ಬಂದರೆ ಒಂದು 15 ಮೂವಿ ಮಾಡಿರಬೇಕು ನೀವು ಕನ್ನಡದಲ್ಲಿ.
Yeah, almost, yeah.
Almost ಒಂದು 15 ಮೂವಿ ಮಾಡಿರಬೇಕು. ನಿಮಗೆ ತುಂಬ ಖುಷಿ ಕೊಟ್ಟಂಥ ಪಾತ್ರ ಸಿನಿಮಾ ಅಥವಾ ಒಂದು ವರ್ಸಟೈಲ್ ಅಂತ ನಾನು ಎಲ್ಲೋ ಕೇಳಿದೆ ನಿಮ್ಮ ಒಂದು ಇಂಟರ್ವ್ಯೂನಲ್ಲೇ, ಒಂದು ವರ್ಸಟೈಲ್ ಕ್ಯಾರೆಕ್ಟರ್ ನನಗೆ ಬೇಕು ಅಂಥೇಳಿ.
ಹ್ಞೂ ಹ್ಞೂ ಹ್ಞೂ
ಈ ವರ್ಸಟೈಲ್ ಅನ್ನೋ ವರ್ಡ್ ಬಂದಾಗ ಯೂಶ್ವಲಿ ಹೀರೋಗಳು ನನಗೇನೋ ವರ್ಸಟೈಲ್ ಕ್ಯಾರೆಕ್ಟರ್ ಬೇಕು, ಆ ಥರದ್ದು ಬೇಕು ಅಂತ ಬರ್ತಾರೆ.
ಹ್ಞೂ ಹ್ಞೂ
ಬಟ್ ಹೀರೋಯಿನ್ ವಿಚಾರಗಳಿಗೆ ಬಂದಾಗ ಒಂಥರ ಲಿಮಿಟೆಡ್ ಅಂತ ಅನ್ಸುತ್ತಾ ನಿಮಗೆ ಅವ್ರಿಗೆ ಕ್ಯಾರೆಕ್ಟರ್ ಚೂಸಿಂಗಲ್ಲಿ ಅಥವಾ ಕ್ಯಾರೆಕ್ಟರ್ ಕ್ರಿಯೇಟ್ ಮಾಡುವಲ್ಲಿ ಏನೋ ಒಂದು ಲಿಮಿಟೇಷನ್ಸ್ ಇದೆ, ಅಷ್ಟಕ್ಕೆ ಮಾತ್ರ.
ಹ್ಞೂ ಕರೆಕ್ಟ್ ಕರೆಕ್ಟ್ ಹ್ಞೂ ಕರೆಕ್ಟ್
ಹಾರ್ಡ್ಲಿ ಸ್ಕ್ರೀನ್ ಟೈಮ್ ಅಂತ ಬಂದಾಗ ಒಂದು 20 minutes, 25 minutes, some time 40 minutes, ಅದ್ರ ಬಿಯಾಂಡ್ ಇರಲ್ಲ ಅಂಥೇಳಿ.
ಹ್ಞೂ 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 correct.
ಅದು shanvi ಅದು ಹೇಗೆ ಅಂಥೇಳಿ?
First thing I want to say is ಅದು ಚೇಂಜ್ ಆಗ್ತಾ ಇದೆ, which is a very good thing.
Okay. ಹ್ಞೂ ಹ್ಞೂ
But ಆ ಫ್ಯಾಕ್ಟ್ನ ನಾವು ಇಗ್ನೋರ್ ಮಾಡೋಕ್ಕಾಗಲ್ಲ that over the years, since I think I am a part of the industry for good 12-13 years since I started,
ಹ್ಞೂ ಹ್ಞೂ okay.
ಅಲ್ಲಿಂದ ಇಲ್ಲಿವರೆಗೂ ತುಂಬ ಚೇಂಜ್ ಆಗಿದೆ.
ಹ್ಞೂ
But first 10 years I have struggled to ಬೇರೆ ಬೇರೆ ಥರ ಪಾತ್ರ ಸಿಗೋಕ್ಕೆ ನಮಗೆ ತುಂಬ ಕಷ್ಟ ಆಯಿತು, because it never existed.
ಹ್ಞೂ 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 Okay.
ಎಷ್ಟು ದೊಡ್ಡ ಸಿನಿಮಾ ಆಗಲಿ, ಚಿಕ್ಕ ಸಿನಿಮಾ ಆಗಲಿ, ಅದು ಸಿನಿಮಾ ಕ್ಯಾನ್ವಸ್ದು ಪ್ರಾಬ್ಲಮ್ ಇಲ್ಲ, but it was a perception.
ಹ್ಞೂ Okay.
Even unfortunately ಒಂದು ಸ್ವಲ್ಪ ಸ್ಕ್ರಿಪ್ಟ್ಸಲ್ಲಿ ಪಾತ್ರ ಇದ್ರೇನೂ ಕೂಡ ಕಟ್ ಆಗುತ್ತೆ, ಸ್ಕ್ರೀನ್ ಸ್ಪೇಸ್ ಕಟ್ ಆಗುತ್ತೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
So which is not very fair, but change ಆಗ್ತಾ ಇದೆ, which is a good thing again.
Okay.
And hero ಪಾತ್ರದಲ್ಲಿ I feel that even hero's character, it never used to be so versatile.
ಹ್ಞೂ Okay.
Now it is changing. But ಒಂದೇ ಥರ ಕಮರ್ಷಿಯಲ್ ಸಿನಿಮಾ, ಏನೋ ಆ್ಯಕ್ಷನ್ ಇರಬೇಕು, ತುಂಬ ಸಿಮಿಲರ್ ಸ್ಟೋರಿ ಲೈನ್ ಎಲ್ಲ ಫಿಲ್ಮ್ಸಲ್ಲಿ,
ಹ್ಞೂ
it has been there.
ಹ್ಞೂ
But ಈಗ ವರ್ಸಟ್ಯಾಲಿಟಿ ಬರ್ತಾ ಇದೆ.
Okay
Even male character, female character, female character ಇನ್ನೂ 5 ವರ್ಷ ಆಗುತ್ತೆ ಮೋಸ್ಟ್ಲಿ ಆ ಸ್ಟೇಜ್ಗೆ ಬರೋವರೆಗೂ.
ಓಕೆ ಓಕೆ. ಹ್ಞೂ
But yes, we as an actor, we craves. ನನಗೆ ಯಾಕೆ ಈಗ ಸಿನಿಮಾ ನಾನು ಸ್ವಲ್ಪ ಕಡಿಮೆ ಪಿಕ್ ಮಾಡ್ತಾ ಇದ್ದೀನಿ, because ಒಂದೇ ಥರ ಪಾತ್ರ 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 ಮಾಡಿ ಮಾಡಿ ನಮಗೂ ಏನೋ ಹೊಸ ಸಿಗ್ತಾ ಇಲ್ಲ.
ಹ್ಞೂ ಓಕೆ. ಹ್ಞೂ
ಸೊ ಅದು ಆ ಕ್ರಿಯೇಟಿವ್ ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲಿ ಸಿಗಬೇಕು? So we might end up doing a short film which is more creative, so which is also good.
okay. ಯಾ. ಹಾಂ. Web series to web series to.
Web series too, correct.
ಹ್ಞೂ
So Over a decade, I earned, I saved.
ಹ್ಞೂ ಹ್ಞೂ Okay. <laughs>
I earned, I saved. Now I don't want to ಬರೀ ದುಡ್ಡುಗೋಸ್ಕರ ಕೆಲಸ ಮಾಡಬೇಕು ಅಂತ ಆಸೆ ಇಲ್ಲ.
Okay.
ಕೆಲಸ ಸ್ಯಾಟಿಸ್ಫ್ಯಾಕ್ಷನ್ ಕೊಡಬೇಕು.
So Shanvi is now well off.
Well off as in ನನಗೆ ಏನೋ ಜಾಸ್ತಿ ಡಿಮ್ಯಾಂಡ್ಸ್ ಇಲ್ಲ, but yes, I not I am from a very middle, I belong to a very middle class family from Varanasi.
Okay.
So ಅದು ವಾರಣಾಸಿ ಕೂಡ it's a town, it's not a big city.
ಹ್ಞೂ
So ಆ ಮೈಂಡ್ಸೆಟ್ ಇದೆ to save, to invest, to earn, save and invest.
ಹ್ಞೂ ಹಾಂ, earn. Okay.
So ಆ ಮೈಂಡ್ಸೆಟ್ಗೋಸ್ಕರ ನಾನೀಗ ಸೇಫ್ ಆಗಿದ್ದೀನಿ. I can take care of myself, I can take care of my travel, enjoy life at the same time.
Okay.
ಆ ಪ್ರಾಜೆಕ್ಟ್ಸ್ನ ಚೂಸ್ ಮಾಡ್ತಾ ಮಾಡ್ತಾ ಹೋಗ್ಬೋದು.
Okay.
So which is a good thing that I destinations ಈಗ I think 20-25 countries ಆಯಿತು, ಇನ್ನು 192 countries ಇದೆ ನೋಡೋಕ್ಕೆ.
Favourite destination? Okay.
So let's see what becomes my <laughs> favorite destination.
ಸೇವಿಂಗ್ಸಲ್ಲಿ, ಅರ್ನಿಂಗ್ಸಲ್ಲಿ ನೋಡ್ಕೊಳ್ತಾ ಇರ್ತೀರಿ ನೀವು ಎಲ್ಲನೂ.
ಸೇವಿಂಗ್ಸ್, ಇನ್ವೆಸ್ಟ್ಮೆಂಟ್ಸ್. ನಾವು ಆಲ್ಸೋ I am earning. ನಾವು ಮೂರು ಸಿನಿಮಾ ನಡೀತಾ ಇದೆ, ಮೂರು ಸಿನಿಮಾ ಬರುತ್ತೆ.
ಓಕೆ. ಹ್ಞೂ
So yeah, it's good to balance. But no, ಅದು ವರ್ಕಿಂಗ್ ಅಂಡರ್ ಪ್ರೆಷರ್, ಓಕೆ ದುಡ್ಡು ಬರಲೇಬೇಕು, ಅದು ಸಿಗ್ತಾ ಇಲ್ಲ, that is thankfully God's grace, ಅದು ಇಲ್ಲ.
ಹ್ಞೂ ಓಕೆ.